ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೊತ್ತತ್ತಿ ಎರಡನೇ ವೃತ್ತದ ತಗ್ಗಹಳ್ಳಿ ಗ್ರಾಮದಲ್ಲಿ ನಿರ್ಮಿಸಿರುವ ನಾಡಕಚೇರಿ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ತಗ್ಗಹಳ್ಳಿ ನಾಡಕಚೇರಿ ಕಟ್ಟಡಕ್ಕೆ ಸ್ಥಳದಾನ ಮಾಡಿದ ಲೇಟ್ ಗುರುಮಲ್ಲಪ್ಪ ಕುಟುಂಬಕ್ಕೆ ಋಣಿಯಾಗಿ ಅವರ ಹೆಸರನ್ನು ಶಾಶ್ವತವಾಗಿ ಉಳಿಸುವ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ನಾನು ಎರಡನೇ ಬಾರಿ ಶಾಸಕರಾಗಿದ್ದ ಅವಧಿಯಲ್ಲಿ ನಾಡಕಚೇರಿ ಕಟ್ಟಡ ಕಟ್ಟಲು ಪ್ರಾರಂಭವಾದದ್ದು ಈಗ ಇಲ್ಲಿಯೇ ಉಳಿಸುವ ಕೆಲಸ ಆಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದರ್, ತಗ್ಗಹಳ್ಳಿ ನಾಡಕಚೇರಿ ಉಪ ತಹಶೀಲ್ದಾರ್ ಡಿ ತಮ್ಮಣ್ಣಗೌಡ, ನಿರ್ಮಿತ ಕೇಂದ್ರ ಯೋಜನಾ ವ್ಯವಸ್ಥಾಪಕ ಡಿ ಜಯಪ್ರಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾರತಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಮುಖಂಡ ತಗ್ಗಹಳ್ಳಿ ಕೃಷ್ಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್, ಉಳುವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಸರ್, ಹಾಗೆ ಹಾಗೆ ಹಾಗೆ.
ನಿಂತ್ಕೊಳ್ಳಿ ಹಂಗೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಕೈ ಬಿಡಿ, ಕೈ ಹಾಗೆ ಸರ್, ಸ್ವಲ್ಪ close. Ready sir. Okay, thank you.
D T Gowda ಸಾಹೇಬರಿಗೆ ವೇದಿಕೆ ಮೇಲೆ ಇರುವಂತ ಎಲ್ಲರೂ ಸನ್ಮಾನ ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಬಾಪ, ಸೈಡ್ ಬಾರೋ ಪುಣ್ಯಾತ್ಮ ಗುರುವೇ, ಸೈಡ್ ಬಂದ್ಬಿಡು, ಕೊಟ್ಬಿಟ್ಟು. ಕೈ ಬಿಡಿ ಸರ್, ಸರ್ ಕೈ ಬಿಡಿ.
ಸ್ವಾಗತಿಸಬೇಕಾಗಿ ಕೋರುತ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕಾಗಿ ಕೋರುತ್ತೇನೆ.
ಎಬಿ ರಮೇಶ್ ಬಂಡಿ ಸಿದ್ದೇಗೌಡರ ಸವಿವರವಾದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಸ್ಥಳದಲ್ಲೇ ಸೂಚಿಸಿದ್ದಾರೆ.
ನೋಡ್ತಾ ಇಲ್ಲ ಇತ್ತಾಗೆ.
ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋಣ. ಅವರ ತಾಳ್ಮೆಗೆ ಹಾಗೂ ಅವರ ತಾಳ್ಮೆಯುತ ಮಾಹಿತಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ, ಶ್ರೀರಂಗಪಟ್ಟಣ ವಿಧಾನಸಭಾ ಶಾಸಕರಾದಂತಹ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಸಾಹೇಬ್ರೆ ಮತ್ತು ವೇದಿಕೆ ಮೇಲಿರುವಂತಹ
ಅಂದ್ರೆ CEO ಬರ್ತಾರೆ, CEO ಮೇಲೆ
Sir, ready sir, sir, sir. ಒಂದಿಬ್ರು sir, ನೀವು ಬಂದ್ಬಿಡಿ ಸರ್. ಸರ್, ಸರ್, ಒಂದು ಸೆಕೆಂಡ್ ಸರ್.
ಸ್ನೇಹಿತರೆ, ಹಿರಿಯರೇ, ಇವತ್ತು ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಕಾರಣಕರ್ತರಾದಂಥ ಈ ಗ್ರಾಮದ ಯಜಮಾನರಾದಂಥ ಗುರುಮಲ್ಲಪ್ಪನವರ ಕುಟುಂಬಕ್ಕೆ ನಾವು ಯಾವಾಗಲೂ ಋಣಿಯಾಗಿರ್ತೇವೆ. ಅವರ ಹೆಸರನ್ನ ಶಾಶ್ವತವಾಗಿ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದೀರಿ. ನಿಮ್ಮ ಕುಟುಂಬಕ್ಕೆ ಇನ್ನೂ ದೇವರು ಹೆಚ್ಚು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿ ತಮಗೆ ಇರ್ತಕ್ಕಂಥ ಸದ್ಬುದ್ಧಿ ಸನ್ಮಂಗಳವನ್ನು ಸನ್ಮಾರ್ಗವನ್ನು ಮತ್ತೆ ಎಲ್ಲರಿಗೂ ಕೊಡುವಂಥ ಒಂದು ಶಕ್ತಿಯನ್ನು ಆ ದೇವರು ಕೊಡಲಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ಆ ದೇವರು ಯಾವಾಗಲೂ ಕಾಪಾಡ್ಕೊಂಡು ಒಳ್ಳೆ ದಾರಿಯಲ್ಲಿ ಒಳ್ಳೆ ಆರೋಗ್ಯ ಕೊಟ್ಟು ಕೊನೆ ತನಕ ನಿಮ್ಮ ಹೆಸರುಗಳು ಚಿರಸ್ಥಾಯಿ ಉಳಿಯುವಂಥ ಕೆಲಸಗಳನ್ನ ಮಾಡಬೇಕು, ಮಾಡಿ ಅನ್ನುವಂಥದ್ದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ, ವೈಯಕ್ತಿಕವಾಗಿ ಈ ತಗ್ಗಳ್ಳಿ ಗ್ರಾಮದ ಪರವಾಗಿ ಹಾಗೂ ನಾಡ ಕಚೇರಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ಪರವಾಗಿ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಏಕೆಂದರೆ ನಾವು ಎಷ್ಟೇ ದುಡ್ಡು ಕೊಟ್ಟು ಕೊಂಡ್ಕೋಬೋದು, ಆದರೆ ಇವತ್ತು ಎಷ್ಟೋ ಕಾಲಾನಂತರ ನಾನು ಒಂದು ಸಂಘ ಸಂಸ್ಥೆಗೆ, ಶಿಕ್ಷಣ ಕ್ಷೇತ್ರಕ್ಕೆ, ಶಿಕ್ಷಣ ಇಲಾಖೆಗೆ, ನಾಡ ಕಚೇರಿಗೆ ಒಂದು ಸರ್ಕಾರದ ಒಂದು ಕಚೇರಿ ಉಳಿಬೇಕು ಅನ್ನುವಂಥ ಮನಸ್ಫೂರ್ತಿಯಿಂದ ಇವತ್ತು ನೀವು ಕೊಟ್ಟಿದ್ದೀರಿ. ನಿಮಗೆ ಎಷ್ಟು ಹೇಳಿದ್ರು, ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಅದು ಸಾಕಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಇದಕ್ಕೆ ಸಹಕಾರ ಮಾಡಿ ಈ ನಾಡ ಕಚೇರಿಯನ್ನು ಒಂದು ವಿವಿಧ ನಾಡ ಕಚೇರಿಗೆ ಮಾದರಿಯಾಗಿ ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯ ಕಿರಿಯ ಸ್ನೇಹಿತರುಗಳಿಗೆ, ನಮ್ಮ ಎಲ್ಲ ಕುಟುಂಬದ ಯಜಮಾನರುಗಳಿಗೆ ನನ್ನ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನು ಜಿಲ್ಲಾಡಳಿತದ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ, ವೈಯಕ್ತಿಕವಾಗಿ ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಒಂದು, ಈ ನಾಡ ಕಚೇರಿ ಈ ಹಿಂದೆ ನಾನು ಎರಡನೇ ಬಾರಿ ಶಾಸಕರಾಗಿದ್ದಂಥ ಅವಧಿಯಲ್ಲಿ ಪ್ರಾರಂಭ ಆಯಿತು. ಅವತ್ತಿಂದನೂ ಇದನ್ನು ಉಳಿಸ್ಕೊಳ್ಬೇಕು, ಮಂಡ್ಯಕ್ಕೆ ವಾಪಸ್ ಕಳಿಸ್ಬೇಕು ಅಥವಾ ಅಕ್ಕಪಕ್ಕದ ಗ್ರಾಮದಲ್ಲಿ ಇದನ್ನು ತೆರೀಬೇಕು ಅನ್ನುವಂಥದ್ದು ಬಹಳ ವಿಚಾರಗಳು ಬಂದು ಹೋದವು. ಆದರೆ ಇವತ್ತು ಶಾಶ್ವತವಾಗಿ ಆ ಜಾಗನ ಕೊಟ್ಟಿರ್ತಕ್ಕಂಥ ಗುರುಮಲ್ಲಪ್ಪನವ್ರ ಕುಟುಂಬ ಇದನ್ನ ಇಲ್ಲೇ ನೆಲೆಸಲಿಕ್ಕೆ ಕಾರಣಕರ್ತರಾದವು ಅನ್ನುವಂಥ ಮಾತನ್ನು ಹೇಳ್ತಾ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ, ಇವತ್ತು ಈ ಭಾಗದಲ್ಲಿ ಏನು ತಗ್ಗಳ್ಳಿ ಕೊತ್ತತ್ತಿ ಎರಡನೇ ಸರ್ಕಲ್, ಕೊತ್ತತ್ತಿ ಎರಡನೇ ಸರ್ಕಲ್ನಲ್ಲಿ ನಾನು ಈ ಬಾರಿ ನನ್ನನ್ನು ಮತ್ತೊಮ್ಮೆ ಮೂರನೇ ಬಾರಿ ನಿಮ್ಮ ಶಾಸಕರಾಗಿ ಆಯ್ಕೆ ಮಾಡಿದ ಮೇಲೆ ನಿಮ್ಮ ತಗ್ಗಳ್ಳಿ ಏನು ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಬೇಕು ಅಂತೇಳಿ ನನ್ನ ಅವಿರತ ಶ್ರಮದಿಂದ ನೀವು ಕೊಟ್ಟಂಥ ಶಕ್ತಿ, ನಿಮ್ಮ ಕೊಟ್ಟಂಥ ಒಂದು ಆಶೀರ್ವಾದದಿಂದ ಇವತ್ತು ನಿಮ್ಮ ಸೇವೆ ಮಾಡಲಿಕ್ಕೆ ಕಂಕಣಬದ್ಧರಾಗಿದ್ದೇನೆ. ಎಲ್ಲ ಥರದ್ದು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟದ್ದಿರ್ಬೋದು, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥದ್ದಿರ್ಬೋದು, ಅಥವಾ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದಿರ್ಬೋದು, ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂಥದ್ದಿರ್ಬೋದು, ಎಲ್ಲವನ್ನ ಮಾಡಲಿಕ್ಕೆ ನನ್ನದೇ ಆದಂಥ ಒಂದು ಯೋಜನೆಗಳ ಮುಖಾಂತರ ಯೋಜನೆಗಳು ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನನ್ನದೇ ಆದಂಥ ಶ್ರಮವನ್ನು ಹಾಕ್ತಾ ಇದ್ದೀನಿ. ಇದು ನೀವು ಕೊಟ್ಟಂಥ ಭಿಕ್ಷೆ ಅನ್ನುವಂಥ ಮಾತನ್ನು ಹೇಳ್ತಾ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಆಶೀರ್ವಾದದಿಂದ ಇವತ್ತೇನು ಗೆದ್ದು ಶಾಸಕನಾಗಿ ಆಯ್ಕೆ ಆದಮೇಲೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಹಿರಿಯರು, ಗೌರವಾನ್ವಿತರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನನ್ನ ಮಾರ್ಗದರ್ಶಿಗಳಾದಂಥ ನಾವು ರಾಜ್ಯ ಸರ್ಕಾರದ ಉಪ ಮುಖ್ಯಮಂತ್ರಿಗಳಂಥ DK Shivakumar ಅವರು ಹಾಗೂ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರ ಒಂದು ಶ್ರಮದಿಂದ ಇಬ್ಬರ ನಮ್ಮ CM DCM ಅವರ ಆಶೀರ್ವಾದದಿಂದ ಇವತ್ತು ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂತ ಒಂದು 5 ಜಿಲ್ಲೆಗೆ ಬರ್ತಕ್ಕಂಥ ಕಂಪನಿಗೆ ನಿಗಮಕ್ಕೆ ನನ್ನನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಸಾಕಷ್ಟು ಈ ಜಿಲ್ಲೆಯಲ್ಲಿ ಆಗ್ಬೇಕಾದಂಥ ಕೆಲಸಗಳು ಬಾಕಿ ಉಳಿದಿದೆ, ನಮ್ಮಲ್ಲಿ ಆಗ್ಬೇಕಾದಂಥ ಕೆಲಸಗಳು ಸಹ ಬಾಕಿ ಇದೆ. ಏನು ರೈತರಿಗೆ ನಿರಂತರವಾದಂಥ ವಿದ್ಯುತ್ತನ್ನು ಕೊಡಲೇಬೇಕು ಅಂತೇಳಿ 7 ಗಂಟೆ ಸಮಯವನ್ನು ಮೀಸಲಿಟ್ಟಿದ್ದೀರೋ ಅದನ್ನು ನಿರಂತರವಾಗಿ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮ TCಗಳನ್ನ 24 ಗಂಟೆಯಲ್ಲೇ ಬದಲಾಯಿಸಬೇಕು ಅನ್ನುವಂಥ ಕಾರ್ಯರೂಪವನ್ನು ತಂದು ಅದನ್ನು ಆಯೋಜನೆ ಅದನ್ನು ಇಂಪ್ಲಿಮೆಂಟ್ ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೂ ಒಂದೊಂದು ಸಲ ನನಗೆ ಮಾಹಿತಿ ಕೊರತೆಯಿಂದ ಒಂದು 2-3 ದಿವಸ, 4 ದಿವಸ ಆಗ್ತಾ ಇದೆ. ಅದನ್ನು ಆದಷ್ಟು ಬೇಗ ಸರಿಪಡಿಸ್ತೀವಿ. ಇದಕ್ಕಾಗಿ ತಮ್ಮಲ್ಲಿ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳ್ತಾ, ಆದಷ್ಟು ಶೀಘ್ರವಾಗಿ ನಿಮ್ಮ ಅತ್ಯಂತ ಹೆಚ್ಚು ಒತ್ತಡವನ್ನು ಇರ್ತಕ್ಕಂಥ ಮಂಗಲದಲ್ಲಿ ಏನು ಭಾಳ ಸುಮಾರು ಒಂದು 30-40 30 ಕಿಲೋಮೀಟರ್ ಇರಬೇಕು ಅಲ್ಲಿ ಅದರ ಉದ್ದ ಆ ಸ್ಟೇಷನ್ನಿಂದ, ಅದನ್ನು ನಿರಂತರವಾಗಿ ಕೊಡಲಿಕ್ಕೆ ಅದು ವೈ ಮಾದರಿಯಲ್ಲಿ ಅಂತ ಹೇಳಿದ್ರೆ ದಿನ ಬಿಟ್ಟು ದಿನ ವಿದ್ಯುತ್ತನ್ನು ಕೊಡ್ತಾ ಇದ್ದೋ ಅದನ್ನು ಸರಿಪಡಿಸಿ ಈಗ ದಿನ ಅವರಿಗೆ 7 ಗಂಟೆ ವಿದ್ಯುತ್ತನ್ನು ಕೊಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಿ ಆ ಕೆಲಸ ಕಾರ್ಯಗಳು ಅಂತಿಮಗೊಂಡಿದೆ ಅನ್ನುವಂಥದ್ದು ನನ್ನ ಭಾವನೆ. ಅಂತಿಮಗೊಂಡಿಲ್ಲದೆ ಹೋದರೆ ಆದಷ್ಟು ಬೇಗ ಒಂದು 2-3 ದಿವಸದಲ್ಲಿ ಅದನ್ನು ಮುಗಿಸಿ ಮತ್ತೆ ನಿಮಗೆ ಅದನ್ನು ನಿರಂತರವಾಗಿ ವಿದ್ಯುತ್ತನ್ನು ಕೊಡಲಿಕ್ಕೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲ ರೈತರಿಗೆ, ಏನು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ರೈತರ ವಿದ್ಯುತ್ತಿನ ಸಮಸ್ಯೆಗಳ ಬಗ್ಗೆ, ಟಿಸಿಗಳ ಸಮಸ್ಯೆ ಬಗ್ಗೆ ಏನು ನಾವು ಒಂದು ಟಿಸಿಗಳು ಹೋದಂಥ ಸಮಯದಲ್ಲಿ ಇವತ್ತಿನ ವಿದ್ಯುತ್ ಇಲಾಖೆಗೆ ತಾವೆಲ್ಲ ನಿರಂತರವಾಗಿ ಅವರ ಬಾಗಿಲು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರೋ ಅದನ್ನ ಹೋಗ್ಲಾಡಿಸಿ ನಿಮಗೆ ಎಲ್ಲರಿಗೂ ಟಿಸಿಗಳನ್ನ ನಿಮ್ಮ 2-3 ಬೋರ್ವೆಲ್ಗಳಿಗೆ ಒಂದು ಟಿಸಿಯನ್ನು ಹಾಕುವ ರೀತಿ ಒಂದು ಕ್ರಮವನ್ನು ವಹಿಸ್ತಾ ಇದ್ದೀವಿ. ಆದಷ್ಟು ಬೇಗ ಅದಕ್ಕೆ ಚಾಲನೆ ಕೊಡ್ತೀನಿ ಎನ್ನುವಂಥ ಒಂದು ಶುಭ ಸಮಾಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.